ಒಂದೇ ಒಂದು, ಒಂದೇ ಒಂದು ಆಸೆಯಿಂದ ಈ ಪ್ರಾಣವು ದೇಹವನ್ನು ಬಿಡುತ್ತಿಲ್ಲ.
ಅಪ್ಪ.
ಚಂದಕ, ಚಂದಕ.
ಒಡೆಯ.
ಬಾ ಚಂದಕ, ನಿನ್ನನ್ನು ನೋಡಿ 3 ದಿನಗಳಾಗಿತ್ತು. ಹಾಗೆಯೇ ಭದ್ರನ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಹೋಗಲೆಂದು ಬಂದೆನು.
ನೀವೇಕೆ ಬಂದಿರಿ ಒಡೆಯ? ಒಂದು ಮಾತು ಹೇಳಿ ಕಳಿಸಿದ್ದರೆ ನಾನೇ ಬರುತ್ತಿದ್ದೆನಲ್ಲ. ಬನ್ನಿ ಒಡೆಯ. ಅಪ್ಪ, ಅಪ್ಪ, ಕಣ್ಬಿಡಪ್ಪ. ನೋಡು, ನಿನ್ನನ್ನು ನೋಡಲು ರಾಜಕುಮಾರ ಗೌತಮ ಸಿದ್ಧಾರ್ಥರು ಬಂದಿದ್ದಾರೆ ನೋಡು.
ರಾಜಕುಮಾರ ಗೌತಮ, ಚೆನ್ನಾಗಿರುವೆಯ ಮಗು, ಚೆನ್ನಾಗಿರುವೆಯಾ ಕಂದ?
ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ?
ಇದ್ದೇನೆ. ವಯಸ್ಸಾಗಿ ನರಳುತ್ತ ನರಳುತ್ತ ಹೇಗೋ ಇದ್ದೇನೆ. ಇನ್ನು ಮುಂದೆ ಹೇಗೂ ಇರುವೆ.
ಸಮಾಧಾನ ಮಾಡಿಕೊಳ್ಳಿ. ಚಂದಕ, ನಿನ್ನ ತಂದೆ ನಮ್ಮನ್ನೆಲ್ಲ ಎತ್ತಿ ಆಡಿಸುತ್ತಿದ್ದರು. ಆಗ ಎಷ್ಟು ಚೆನ್ನಾಗಿದ್ದರು, ಈಗ ಏಕೆ ಹೀಗಾಗಿದ್ದಾರೆ? ಕಣ್ಣುಗಳು ಗೂಡು ಬಿದ್ದಿವೆ, ಹೊಟ್ಟೆ ಬೆನ್ನಿಗೆ ಸೇರಿದೆ, ಚರ್ಮ ಮುಟ್ಟಲಾರದಷ್ಟು ಸುಕ್ಕಾಗಿದೆ, ಗಡ್ಡ ಮೀಸೆಗಳು ಬೆಳ್ಳಗಾಗಿ ಗೂಡಾಗಿವೆ, ದೇಹದ ಅಂಗಾಂಗಗಳು ಕಂಪಿಸುತ್ತಿವೆ. ಏಕೆ ಹೀಗಾಗಿದ್ದಾರೆ ಚಂದಕ?
ಇದೆಂತಹ ಪ್ರಶ್ನೆ ನನ್ನೊಡೆಯ? ನೀವು ಅರಮನೆಯಲ್ಲಿ ಬೆಳೆದವರು, ತಿಳಿಯಲಿಲ್ಲ. ಬೆಳೆದು ದೊಡ್ಡವರಾಗುತ್ತಾ ಎಲ್ಲರೂ ಮುದುಕರಾಗುತ್ತಾರೆ. ಮುದಿತನದಲ್ಲಿ ದೇಹವು ರೋಗ ರುಜಿನಗಳ ಆಶ್ರಯ ತಾಣವಾಗುತ್ತದೆ. ನಮ್ಮ ತಂದೆಗೂ ಮುದಿತನ ಆವರಿಸಿ ರೋಗದಿಂದ ನರಳುತ್ತಿದ್ದಾರೆ. ಇಂದೋ ನಾಳೆಯೋ.
ಸಮಾಧಾನ ಮಾಡಿಕೊ ಚಂದಕ, ಸಮಾಧಾನ ಮಾಡಿಕೊ. ಇದಕ್ಕೆ ನಾನೇನಾದರೂ ಸಹಾಯ ಮಾಡಬಹುದೇ ಚಂದಕ?
ಬೇಡ ಒಡೆಯ, ಬೇಡ. ನಿಮ್ಮಿಂದ, ನಿಮ್ಮ ತಂದೆಯವರಿಂದ ನನಗೆ, ನನ್ನ ಕುಟುಂಬಕ್ಕೆ ಅಪಾರವಾದ ಸಹಾಯ ದೊರೆತಿದೆ. ಆ ಇಚ್ಛೆಯ ತೀರಿದ ಮೇಲೆ ಯಾರು ತಾನೇ ಏನು ಮಾಡಲು ಸಾಧ್ಯ?
ನೀನು ಹಿಂದೆಯೇ ಬಂದಿದ್ದರೆ ನಾನು ನನ್ನ ಆಯುಷ್ಯೆಲ್ಲವನ್ನು ನಿನಗೇ ಕೊಟ್ಟು ದೀರ್ಘಕಾಲ ಬಾಳು ಎಂದು ಹರಸುತ್ತಿದ್ದೆ. ಈಗ ನನ್ನ ಬಳಿ ಆಯುಷ್ಯವೂ ಇಲ್ಲ. ಆದರೂ ಚೆನ್ನಾಗಿ ಬಾಳು ಕಂದ, ಚೆನ್ನಾಗಿ ಬಾಳು.
ಸಮಾಧಾನ ಮಾಡಿಕೊಳ್ಳಿ.
ನಿನ್ನ ಮಡದಿ ಗರ್ಭಿಣಿಯಾಗಿದ್ದಾಳಂತೆ. ಅವನು ನಿನ್ನ ಮಗನು ನಿನ್ನಂತೆ, ನಿನ್ನ ತಂದೆಯಂತೆ ಪ್ರಜೆಗಳಿಗೆ ಪ್ರಿಯವಂತನಾಗಲಿ, ಪ್ರಜೆಗಳಿಗೆ ಪ್ರಿಯನಾಗಲಿ. ಚಂದ್ರಕ,
ಅಪ್ಪ.
ಮಾಲಿನಿ, ಗೌತಮ, ಇವನು ಮುಪ್ಪಿನ ಮೊದಲ ಮೆಟ್ಟಿಲೇರಲಿದ್ದಾನೆ. ಇವನನ್ನ ಸಲಹು ಗೌತಮ. ಇವನು ನನ್ನಂತೆ ನರಳುವಂತಾಗಲಿ.
ಸಮಾಧಾನ ಮಾಡಿಕೊಳ್ಳಿ.
ಸಮಾಧಾನ ಮಾಡಿಕೊಪ್ಪ.
ಒಂದೇ ಒಂದು ಆಸೆ ಇತ್ತು, ನಿಮ್ಮನ್ನು ಕಣ್ತುಂಬ ನೋಡಬೇಕೆನ್ನುವ ಆಸೆ ಇತ್ತು. ಅದು ತೀರಿತು. ಇನ್ನು ನಾನು ಹೊರಡಲು ಸಿದ್ಧನಾಗಿದ್ದೇನೆ, ಹೊರಡಲು ಸಿದ್ಧನಾಗಿದ್ದೇನೆ.
ಅಪ್ಪ ಅಪ್ಪ. ದುರ್ಗಂಧ ಬೀರೋ ಕಸವೆಲ್ಲ ನೂಕಿ ಸೌಗಂಧ ಬೀರೋ ಧರೆಯೇ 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 ಓ ಧರೆಯೇ ಧರೆಯೇ ಓ ಧರೆಯೇ.
ಏ ಸುನೀತಾ, ಏ ಜಾಡ್ಮಾಲಿ, ದೂರ ಸರಿದಿಲ್ವೋ? ಅರ್ಥ ನಾವು ಬರೋದ್ ಕಾಣ್ತಿಲ್ವೇನೋ?
ಏ ಕೊಳಕ, ಈಗ ತಾನೇ ನದಿಗೆ ಹೋಗಿ ಸ್ನಾನ ಪೂಜೆ ಮಾಡಿ ಶುಭ ಕಾರ್ಯಕ್ಕೆ ಅಂತ ಹೊರಟಿಲ್ವಲ್ಲೋ, ಅಡ್ಡ ಬಂದ್ಬಿಟ್ಟಿಯಲ್ಲೋ.
ಓ, ತಪ್ಪಾಯ್ತು ಬುದ್ಧಿ, ಗಮನಿಸಿಲ್ಲ, ಕ್ಷಮಿಸ್ಬಿಡಿ.
ಏನೋ ಸಂಸೋದು ನಿನ್ ದುರ್ನಾಟಕ್ಕೆ ಉಸಿರೇ ನಿಲ್ತಾ ಇದೆಯಲ್ಲೋ.
ಬನ್ರಿ, ಮತ್ತೆ ನದಿಗೆ ಹೋಗಿ ಸ್ನಾನ ಮಾಡಿ ಮಡಿಯಾಗೋಣ.
ನಡ್ರಿ ಹೋಗೋಣ.
ಏ, ದೂರ ನಿಲ್ಲು. ಪ್ರಾರಬ್ಧ ಪ್ರಾರಬ್ಧ. ಅಯ್ಯ ಬಂಧುವೇ, ಇತ್ತ ತಿರುಗಿ ನೋಡು, ಹತ್ತಿರ ಬಾ, ಇತ್ತ ತಿರುಗು.
ಏನ್ ಸ್ವಾಮಿ, ನನ್ನನ್ನ ಕರೆದಿದ್ದು?
ಹೌದು, ನಿನ್ನನ್ನೇ ಕರೆದದ್ದು. ಹತ್ತಿರ ಬಾ ತಮ್ಮ.
ಬೇಡಿ ಸ್ವಾಮಿ, ನಮ್ಮಂತವ್ರು ನೆರಳು ತಗ್ಗಿದ್ರು ನಿಮಗ್ ತೊಂದರೆ ಆಗ್ಬೋದು, ಬ್ಯಾಡಿ.
ಇಲ್ಲ ತಮ್ಮ, ನಾನು ನಿನ್ನನ್ನು ಮಾತನಾಡಿಸಲೆಂದೇ ಬಂದಿದ್ದೇನೆ. ಹತ್ತಿರ ಬಾ ತಮ್ಮ.
ಬಾ ಕಂದ, ಬರ್ತೀನಮ್ಮ.
ಏನಿದು ನನ್ನ ಏ ಏ ಏ ಏ ಜಾಡ್ಬಾನಿ! ಏ ಏ ಕೊಳಕ! ಏ ದುರ್ನಾಥ ಅಂತ ಅಂತ ಕೂಗ್ತಿದ್ರು. ಇವತ್ತೇ ಇವತ್ತೇ ಮೊದಲು ನನ್ನ ಇಷ್ಟೊಂದು ಪ್ರೀತಿಯಿಂದ ಅಯ್ಯ ಬಂಧುವೇ, ತಮ್ಮ ಅಂತ ಪ್ರೀತಿಯಿಂದ ಅಕ್ಕರೆಯಿಂದ ಕೂಗ್ತಿರೋದು ಇದೇ ಮೊದಲು. ಇಷ್ಟೊಂದು ಅಕ್ಕರೆಯಿಂದ ಕೂಗುತ್ತೀರೋ ಕೂಗುತ್ತೀರೋ ಯಾರು ಮಹಾತ್ಮ, ಯಾರು ನೀನು?
ಇವರೇ ಭಗವಾನ್ ಬುದ್ಧರು.
ಭಗವಾನ್ ಬುದ್ಧ, ಬುದ್ಧ ಭಗವಂತ, ಕೇಳಿದ್ದೆ ಕೇಳಿದ್ದೆ. ಇಂದು ಕಣ್ಣಾರೆ ಪ್ರತ್ಯಕ್ಷವಾಗಿ ಕಾಣುವ ಭಾಗ್ಯ ನಂದಾಯ್ತು ಪ್ರಭು, ನಂದಾಯ್ತು. ಬೇಡಿ ಬೇಡಿ, ನನ್ನಂತವನು ವಸ್ತ್ರ ನಿಮ್ಮ ಮೈ ಸೋಕಿದ್ರೆ ಕೊಳಕಾಗುತ್ತೆ. ನಾನು ಅಸ್ಪೃಶ್ಯ, ನಾನು ಅಸ್ಪೃಶ್ಯ.
ಇಲ್ಲ ತಮ್ಮ, ಅದಿಲ್ಲ ಬಾ ತಮ್ಮ. ಯಾರು ಅಸ್ಪೃಶ್ಯ, ಯಾರು ಬ್ರಾಹ್ಮಣ? ಸತ್ಯ, ಸನ್ನಡತೆ, ಕಾರ್ಯನಿಷ್ಠೆ, ಕರುಣೆ, ಮಮತೆ ತುಂಬಿರುವವನೇ ನಿಜವಾದ ಬ್ರಾಹ್ಮಣ. ಸುಳ್ಳು, ಕಳವು, ಕೊಲೆ, ಮೋಸ, ವಂಚನೆ ಮಾಡುವವನೇ ನಿಜವಾದ ಅಸ್ಪೃಶ್ಯ, ನಿಜವಾದ ಅಸ್ಪೃಶ್ಯ.
ಪ್ರಭು, ಧನ್ಯನಾದೆ ಪ್ರಭು. ನನ್ನಂತವನ ಮೇಲೆ ಇಷ್ಟೊಂದು ಅಕ್ಕರೆಯನ್ನು ತೋರಿಸ್ತಿರೋ ನಿಮಗೆ ಕೋಟಿ ಕೋಟಿ ಪ್ರಣಾಮಗಳು ಪ್ರಭು. ಇಂದಿನಿಂದ ಈ ಕೆಲಸವನ್ನು ಬಿಟ್ಟು ಬಿಡುತ್ತೇನೆ. ಕೊನೆಯವರೆಗೂ, ನನ್ನ ಉಸಿರಿನವರೆಗೂ ನಿಮ್ಮ ಸೇವೆ ಮಾಡುತ್ತಾ ಪುನೀತನಾಗುತ್ತೇನೆ. ನಿಮ್ಮ ಸೇವೆ ಮಾಡುತ್ತಾ ಪುನೀತನಾಗುತ್ತೇನೆ.
ಸುನೀತ, ಹತ್ತಿರ ಬಾ, ಹತ್ತಿರ ಬಾ ಸುನೀತ. ಮಾಡುವ ಕೆಲಸದಲ್ಲಿ ಮೇಲು ಕೀಳೆಂಬುದಿಲ್ಲ. ಸಮಾಜಕ್ಕೆ ಅಗತ್ಯವಾದ ಎಲ್ಲ ಕೆಲಸಗಳು ಪವಿತ್ರವೇ. ನೀನು ಮಾಡುವ ಕೆಲಸವನ್ನು ನಿಷ್ಠೆಯ ಪ್ರಾಮಾಣಿಕತೆಗಳಿಂದ ಮಾಡು. ಬಿಡುವಾದಾಗ ಸಂಘಾರಾಮಕ್ಕೆ ಬಾ, ದುಃಖ ನಿವಾರಣೆ ಮಾಡಿಕೊ.
ಆಗಲಿ ಭಗವಂತ.
ಮೂಡಾಂಧಕಾರಕ್ಕೆ ಸಿಡಿಲಾಗಿ ಬಂದೆ, ಜ್ಞಾನ ವಿಜ್ಞಾನಕ್ಕೆ ಬೆಳಕಾಗಿ ತಂದೆ. ಮೂಡಾಂಧಕಾರಕ್ಕೆ ಸಿಡಿಲಾಗಿ ಬಂದೆ, ಜ್ಞಾನ ವಿಜ್ಞಾನಕ್ಕೆ ಬೆಳಕಾಗಿ ಬಂದೆ.
ಕುಳಿತುಕೊಳ್ಳು.
ದಯಾಮಯರೇ, ಇಂದು ನಮ್ಮ ಮನೆಯಲ್ಲಿ ಸಿಹಿ ಅನ್ನ, ಕಡುಬು, ಸೂಕರ ವಾದವಾದ ತಿನಿಸುಗಳನ್ನು ಸಿದ್ಧಪಡಿಸಿದೆ. ತಾವೆಲ್ಲರೂ ಸ್ವೀಕರಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಬೇಕು.
ಭೋಜನಕ್ಕೆ ಬಡಿಸು ಚುಂದ.
ಅಪ್ಪಣೆ ಭಗವಂತ.
ದೇವಿ, ಭಗವಾನ್, ಏನಾಯ್ತು ಭಗವಾನ್?
ಬಿಕ್ಕುಗಳೇ, ಈ ಭೋಜನವನ್ನು ಸ್ವೀಕರಿಸಬೇಡಿ, ಅದು ತಿನ್ನಲು ಅಯೋಗ್ಯವಾಗಿದೆ.
ಏನಾಯ್ತು ಭಗವಾನ್? ದಯವಿಟ್ಟು ತಿಳಿಸಿ, ಏನಾಯ್ತು ಭಗವಾನ್?
ನಿನ್ನದೇನು ಅಪರಾಧವಿಲ್ಲ ಚುಂದ. ಸೂಕರ ಮದ್ದವದಲ್ಲಿ ವಿಷದ ಜಾತಿಯೂ ಇದೆ. ಅದು ಇದರಲ್ಲಿ ಸೇರಿ ಭೋಜನ ವಿಷವಾಗಿದೆ.
ಎಂತಹ ಅಪರಾಧವಾಯಿತು ಭಗವಾನ್! ಅಯ್ಯೋ ಅಯ್ಯೋ, ಎಂತಹ ಅಪರಾಧವಾಯಿತು ಭಗವಾನ್! ನನ್ನ ಕೈಯಿಂದ ಎಂತಹ ಅಪರಾಧವಾಗಿ ಹೋಯಿತು ಭಗವಾನ್. ನಾನು ಪಾಪಿ, ನಾನು ಪಾಪಿ ಭಗವಾನ್, ನನ್ನನ್ನು ಕ್ಷಮಿಸಿ. ನನ್ನಿಂದ ಇಂಥ ಮಹಾ ಅಪರಾಧವಾಗುತ್ತದೆ ಎಂದು ನಾನು ಎಣಿಸಿರಲಿಲ್ಲ ಭಗವಾನ್, ಕ್ಷಮಿಸಿ. ನಾನು ಪಾಪಿ ಭಗವಾನ್, ನಾನು ಪಾಪಿ. ಈ ಪಾಪಕ್ಕೆ ಪ್ರಾಯಶ್ಚಿತ್ತ ಸಾವು, ನನ್ನ ಸಾವು ಭಗವಾನ್. ನನ್ನನ್ನು ಕೊಂದು ಬಿಡಿ ಭಗವಾನ್, ನನ್ನನ್ನು ಕೊಂದು ಬಿಡಿ ಭಗವಾನ್, ನನ್ನನ್ನು ಕೊಂದು ಬಿಡಿ ಭಗವಾನ್. ನಾನು ಪಾಪಿ, ನಾನು ಪಾಪಿ.
ಸಮಾಧಾನ ಮಾಡಿಕೊ ಚುಂದ, ಸಮಾಧಾನ ಮಾಡಿಕೊ. ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ. ಆಕಸ್ಮಿಕವಾಗಿ ನಡೆದು ಹೋಗಿದೆ. ಬಿಕ್ಕುಗಳೇ, ಈ ವಿಚಾರಕ್ಕೆ ಚುಂದನನ್ನು ಹೊಣೆ ಮಾಡಬೇಡಿ. ನನ್ನ ಪಾಲಿಗೆ ಅಂದು ಭಿಕ್ಷೆ ನೀಡಿದ ಸುಜಾತ, ಇಂದು ಭಿಕ್ಷೆ ನೀಡಿದ ಚುಂದ ಇಬ್ಬರೂ ಮಹನೀಯರೇ. ಅಂದಿನ ಭಿಕ್ಷೆ ನನ್ನ ಬೋಧಿ ಜ್ಞಾನಕ್ಕೆ ಕಾರಣವಾದರೆ, ಇಂದಿನ ಚುಂದನ ಭಿಕ್ಷೆ ನನ್ನ ಮಹಾ ನಿರ್ವಾಣಕ್ಕೆ ಕಾರಣವಾಗುತ್ತದೆ.
ನಿನ್ನ ಕರುಣೆಗೆ ಸೀಮೆ ಇಲ್ಲ ಭಗವಂತ, ನಿನ್ನ ಕರುಣೆಗೆ ಸೀಮೆ ಇಲ್ಲ.
ಸಮಾಧಾನದಿಂದಿರು ಚುಂದ. ಚುಂದನನ್ನು ಇದಕ್ಕೆ ಹೊಣೆ ಮಾಡಬೇಡಿ ಬಿಕ್ಕುಗಳೇ, ಹೊಣೆ ಮಾಡಬೇಡಿ. ಆನಂದ
ಭಗವಾನ್.
ಉದರದಲ್ಲಿ ಸಹಿಸಲಾರದ ವೇದನೆ ಆಗುತ್ತಿದೆ. ಕೂಡಲೇ ಕುಸಿನಾರಕ್ಕೆ ಹೊರಡಲು ಸಿದ್ಧತೆ ಮಾಡು ಆನಂದ, ಸಿದ್ಧತೆ ಮಾಡು.
ಆಗಲಿ ಭಗವಂತ.